ಹುಬ್ಬಳ್ಳಿಯಲ್ಲಿ ಸಿಲಿಂಡರ್ ಸ್ಫೋಟದಿಂದ ಒಟ್ಟು ಐದು ಜನ ಮಾಲಾಧಾರಿಗಳು ಸಾವನ್ನಪ್ಪಿದ್ದಾರೆ. ಇವತ್ತು ಹುಬ್ಬಳ್ಳಿಯ KIMS ನಲ್ಲಿ ಒಂದು ಮೂವತ್ತು ವರ್ಷದ ಶಂಕರ್ ಚವ್ಹಾಣ್ ಅವರು ಕೂಡ ಮೃತರಾಗಿರ್ತಕ್ಕಂಥದ್ದು. ಅವರು ಕಳೆದ ಹದಿಮೂರು ವರ್ಷದಿಂದ ಕಿಮ್ಸ್ನಲ್ಲೇ ಕೆಲಸ ಮಾಡ್ತಿದ್ರು. ಇವತ್ತು ಅದೇ KIMS ನಲ್ಲಿ ಅವರು ಮೃತರಾಗಿರ್ತಕ್ಕಂಥದ್ದು. ಅವ್ರ ಕುಟುಂಬಸ್ಥರು ನಮ್ಮ ಜೊತೆಗಿದ್ದಾರೆ, ನಾನು ಅವ್ರನ್ನ ಮಾತಾಡಿಸ್ತೀನಿ. ಇಲ್ಲಿ ಅವ್ರ ಸಹೋದರಿ ಇದ್ದಾರೆ, ನಾನು ಅವ್ರನ್ನ ಮಾತಾಡಿಸ್ತೀನಿ. ಅಮ್ಮ, ಇಲ್ಲೇ KIMS ನಲ್ಲಿ ಕೆಲಸ ಮಾಡ್ತಿದ್ರು, ಈಗ ಅದೇ KIMS ನಲ್ಲಿ ಅವರು ಶವ ಆಗಿರ್ತಕ್ಕಂಥ.
ಅದು ನಮ್ಮ ಕನಸು ಮನಸ್ಸಿನಲ್ಲೂ ನಾವು ಅನ್ಕೊಂಡಿರ್ಲಿಲ್ಲ ಸರ್. ಅವ್ನು ನಾವು ಮರ್ಚಿರೊಳಗೆ ಶವಾಗಾರದೊಳಗೆ ಅವ್ನ ನಾವು ನೋಡ್ತೇವೆ ಅಂತ ನಾವು ಅನ್ಕೊಂಡಿರ್ಲಿಲ್ಲ ಸರ್. ಯಾಕಂದರೆ ಎಲ್ಲರ ಜೊತೆನೂ ದೊಡ್ಡ ವಯಸ್ಸಾದವ್ರ ಹತ್ರ ಅಮ್ಮ ಅವ್ವ ಅಂತ, ಸಹೋದರಿಯರ ಹತ್ರ ಅಕ್ಕ ತಂಗಿ ಅಂತ ಇದ್ದವನು ಅವನು. ವಯಸ್ಸಾದವ್ರಿಗೆಲ್ಲ ಅಮ್ಮ ಅಂದವನು, ಅಣ್ಣ ಮಾಮ ಅನ್ಕೊಂತ ಜೀವನ ಮಾಡ್ತಾನೆ ಸರ್ ಅವನು. ನಮ್ಮ ತಮ್ಮನ್ ತಂದು ನಮ್ಮ ಮರ್ಚಿಯೊಳಗೆ ಹಾಕೊಂಡಿರ್ತೀವಿ ಅಂತ ನಾವು ಅನ್ಕೊಂಡಿರ್ಲಿಲ್ಲ ಸರ್. ನನಗೆ ಇಷ್ಟು ಮಾತಾಡೋದು ಬಿಟ್ಟು ಬೇರೆ ಆಗೋದಿಲ್ಲ ಸರ್. ಭಾಳ ಒಳ್ಳೆ ಹುಡುಗ, ಒಬ್ಬನೇ ಮಗ ಸರ್, ಅವನಿಗೆ ಯಾರೂ ಇಲ್ಲ ಸರ್.
ಒಬ್ಬನೇ ಮಗ ರೀ?
ಆ ಥರ ನಾವು ಅನ್ಕೊಂಡಿರ್ಲಿಲ್ಲ. ಎಲ್ಲರೂ ನಮ್ಮವರು ಅಕ್ಕ ಅಕ್ಕಗಳದೇವಿ, ಚಿಕ್ಕಮ್ಮಗಳದೇವಿ, ಎಲ್ಲರೂ ನಮ್ಮ ನಮಗೆ ನನ್ನ ತಾಯಿ ಇಲ್ಲ ತಂದೆ ಇಲ್ಲ ತಂದೆ ಯಾವಾಗೂ ಅನ್ಕೊಂಡಿರ್ಲಿಲ್ಲ ಸರ್. ನಾವು ಆ ಥರ ಅವ್ನ ನೋಡ್ಕೊಂಡಿರ್ಲಿಲ್ಲ. ಈಟ
ನಿಮಗೆ ಉಬ್ಬಿದ ರಕ್ತನಾಳ ಅಂದ್ರೆ ವೆರಿಕೋಸ್ ವೇನ್ಸ್ ಸಮಸ್ಯೆ ಇದ್ದಲ್ಲಿ ಫ್ರೀ ಡಾಪ್ಲರ್ ಸ್ಕ್ಯಾನಿಂಗ್ಗಾಗಿ ಇಂದೇ ಭೇಟಿ ಕೊಡಿ ಏವಿಸ್ ಆಸ್ಪತ್ರೆಗೆ.
ಕೋವಿಡ್ನಾಗ ಡ್ಯೂಟಿ ಮಾಡಿದ, ಕೋವಿಡ್ನೊಳಗೆ ಅಷ್ಟು ಡ್ಯೂಟಿ ಮಾಡಿದ್ರು ಒಂದಿನ ಅವನು ಕೆಟ್ಟ ಹೆಸರು ಇನ್ನೂವರೆಗೂ ಆದರೂ ಅವನ ಬಾಯಲ್ಲಿ ಯಾರು ಯಾರಿಗೂ ಒಳ್ಳೆ ಹುಡುಗ ಅಂತ ಇದೆ ಸರ್. ಕೆಟ್ಟ ಭಾವನೆ ಅನ್ನೋದಂತೂ ಒಂದಿನ ಇರಲಿಲ್ಲ ಸರ್ ಅವನ ಹತ್ರ.
ಈಗ ಇಲ್ಲೇ ಕಿಮ್ಸ್ನಲ್ಲೇ ಕೆಲಸ ಮಾಡ್ತಿದ್ರು.
ಕಿಮ್ಸ್ನೊಳಗೆ ರೀ ಸರ್, ಕಿಮ್ಸ್ನಲ್ಲೇ ಫಸ್ಟು ಆಕ್ಸಿಜನ್ ಹೋಗಿದ್ದಾರೆ ಸರ್.
ಹ್ಞೂ
ಇವಾಗ ನೆಕ್ಸ್ಟ್ ಗ್ಯಾಸ್ ಅದೇ ಎಮರ್ಜೆನ್ಸಿ ವಾರ್ಡ್ ಒಳಗೆ ಡ್ಯೂಟಿ ಮಾಡಿದ. ನೆಕ್ಸ್ಟ್ ಇದು ಡಯಾಲಿಸಿಸ್ಗೆ ಇದ್ದ ಸರ್ ಇವಾಗ.
ಅವ್ರ ದೊಡ್ಡಮ್ಮರು ಜೋಪಾನ ಮಾಡ್ತಿದ್ರು, ದೊಡ್ಡಮ್ಮವರು ಜೋಪಾನ ಮಾಡ್ತಿದ್ರು.
ಹಾಂ ಸರ್, ಹಾಂ ದೊಡ್ಡಮ್ಮ ನಮ್ಮ ನಮ್ಮ ಹತ್ರನೇ ಇದ್ದಾರೆ ಸರ್. ದೊಡ್ಡಮ್ಮ ಚಿಕ್ಕಮ್ಮನ ಹತ್ರನೇ ಇದ್ದಾರೆ ಸರ್ ಅವನು.
ಶಂಕರ್ ಅವರ ದೊಡ್ಡಮ್ಮವ್ರ ಮನೆಯಲ್ಲಿ ಒಂದು ಅವರೇ ಜೋಪಾನ ಮಾಡ್ತಿದ್ರು. ಈಗ ಅವ್ರ ದೊಡ್ಡಮ್ಮವರು ಕೂಡ ನಮ್ಮ ಜೊತೆಗಿದ್ದಾರೆ, ನಾನು ಮಾತಾಡಿಸ್ತೀನಿ. ಅಮ್ಮ, ನಿಮ್ಮ ಮನೆಯಲ್ಲೇ ಇದ್ರು ಅವರು?
ಹಾಂ ಸರ್, ನಮ್ಮ ಮನ್ಯಾಗ ನಮ್ಮ ಮನ್ಯಾಗ ಇದ್ದೆ ರೀ. ಅದನ್ನ ಒಂದು ಇಪ್ಪತ್ತು ವರ್ಷ ಆತು ರೀ ನಮ್ಮ ಮನ್ಯಾಗ ಇದ್ದೆ. ನಾವೆಲ್ಲರೂ ಒಟ್ಟಿಗೆ ಇಲ್ಲೇ ಕೆಲ್ಸಕ್ಕೆ ಬರ್ತಿದ್ದೀವಿ ರೀ, ಇಲ್ಲೇ ಮನೆಗೆ ಇಲ್ಲಿಂದನೇ ಹೋಕ್ಕಿದ್ವಿ ರೀ. ತಾಯಿ ತಂದೆ ಇಬ್ಬರು ತೀರ್ಕೊಂಡಿದ್ರಲ್ಲ ರೀ, ಹಂಗಾಗಿ ನಮ್ಮ ಮನ್ಯಾಗ ಬೆಳೆಸಿ ನಮ್ಮ ಮನ್ಯಾಗ ಇಟ್ಕೊಂಡಿದ್ದೀವಿ ರೀ ನಾವು.
ಒಬ್ಬನೇ ಮಗ ರೀ?
ಒಬ್ಬನೇ ಮಗ ರೀ, ಅಕ್ಕ ಇಲ್ಲ, ಅವ್ವ ಇಲ್ಲ, ತಂದೆನೂ ಇಲ್ಲ, ತಾಯಿನೂ ಇಲ್ಲ ರೀ.
ಈಗ ಇಲ್ಲಿ ಕಿಮ್ಸ್ನಾಗೆ ಇರ್ತಿದ್ರಂತ ಹೌದ್ರಿ?
ಹೌದು ರೀ, ಇಲ್ಲೇ KIMS ಒಳಗೆ ಇರ್ತಿದ್ದು ರೀ.
ಏನು ಕೆಲಸ ಮಾಡ್ತಿದ್ರು?
ಅಲ್ಲಿ ವಾರ್ಡ್ನ್ಯಾಗ ವಾರ್ಡ್ ಬಾಯ್ ಕೆಲಸ, ಆಕ್ಸಿಜನ್ ಕೆಲಸ, ಒಟ್ಟು ಎಲ್ಲ ಮಾಡ್ತಿದ್ದಾರೆ ವರ್ಕ್. ಓ ಟಿ ಒಳಗೆ ಹೀಗೆಲ್ಲ ಮಾಡ್ಕೊತ ಬಂದಿರು.
ಈಗ ಮಾಲಿ ಹಾಕ್ಬೇಡಂತೇನೋ ಹೇಳಿದ್ರಂತ ಮನ್ಯಾಗೆಲ್ಲ.
ಹೌದು ರೀ. ಬ್ಯಾಡಪ್ಪ, ಬ ನಮ್ಮ ಮನ್ಯಾಗ ಒಬ್ಬೊಬ್ರು ಇರ್ತೀವಿ, ಎಲ್ಲ ಕೆಲಸ ಮಾಡ್ಕೊಂಡು ಹೋಗಕ್ಕೆ ಆಗಂಗಿಲ್ಲ, ಬ್ಯಾಡ ಅಂದೀವಿ ರೀ. ಹೇಳ್ದಂಗೆ ಹೋಗಿ ಅವತ್ತು ಹಾಕ್ಕೊಂಬಂದಾರ. ಹಾಕ್ಕೊಂಬಂದ್ಮ್ಯಾ ಮನೆಗೆ ಬಂದಿಲ್ಲ ರೀ, ಅವ ಹೊರಗಿಂದ ಹೊರ್ಗೆ ಅಡ್ಡಾಡ್ಯಾನ.
ಈಗ ಲಾಸ್ಟ್ ಟೈಮ್ ನಿಮ್ಮ ಜೊತೆಗೆ ಮಾತಾಡಿದ್ದೆ ಯಾವಾಗ ಮನೆಗೆ ಬಂದಿದ್ದರ್ರಿ?
ಬಂದಿದ್ದ ರೀ, ಮನ್ಯಾಗ ಮಾತಾಡಿಲ್ಲ ರೀ, ಕೆಲಸ ಮ್ಯಾಗ ಇಲ್ಲೇ ಭೇಟಿಯಾಗಿದ್ದ ರೀ, ಕೆಲಸ ಮ್ಯಾಗ ಭೇಟಿಯಾಗಿದ್ದೆ ರೀ. ಅವತ್ತು ಒಂದಿನ ಮಧ್ಯಾಹ್ನ ಎರಡು ಗಂಟೆ ಮನೆ ಕಡೆ ಬಂದಿದ್ದ ರೀ. ಬಂದ್ರೆ ರೋಡ್ನ್ಯಾಗ ನಾ ಒಂದು ಆಡ್ ಕಡೆ ಹೊಂಟಿದ್ದೆ, ರೀ ಅವ ಮನೆ ಕಡೆ ಹೊಂಟಿದ್ದ. ಅವ್ರ ಅಪ್ಪನೂ ಲಾಸ್ಟ್ ಮುಖ ನೋಡಿ ಅವತ್ತು ಮಾತಾಡ್ಸಿ ಬಂದಾನ ರೀ. ನಮ್ಮ ಮನೆಯೆಲ್ಲ ಭಾಳ ಜೀವ ರೀ ಸರ್ ಅವಂಗ.
ಒಳ್ಳೆ ಹುಡುಗ ರೀ, ಭಾಳ
ಶಂಕರು ಹೊರಗೆ ಹೋದ್ರೆ ಶಂಕರು ಅಣ್ಣ, ಒಳಗೆ ಬಂದ್ರೆ ಶಂಕರು ಅಣ್ಣ ರೀ.
ಭಾಳ ಒಳ್ಳೆ.
ಅವತ್ತೆ ಲಾಸ್ಟ್ ಅವ್ನ ಮುಖ ನೋಡಿ ಮುಗಿಸ್ಕೊಂಬಂದಾನ ರೀ.
ದಿನ ಆಂಟಿ ಆಂಟಿ ಅಂತ ಬರ್ಕೊ.
ಅವತ್ತೆ ನನ್ನ ಮಾತಾಡ್ಸಿದ್ದ ಅವತ್ತೆ ರೀ. ಅದ್ರ ಮ್ಯಾಗ ಇಲ್ಲಿ ಕೆಲ್ಸದ ಮ್ಯಾಗ ಮಾತಾಡ್ಸ್ತಿದ್ದ ರೀ. ಮತ್ತೆ
ಇಲ್ಲಿ ಕಿಮ್ಸ್ನಲ್ಲೇ ಕೆಲಸ ಮಾಡ್ತಿದ್ದ, ಅಲ್ಲೇ ಹಿಂಗಾಗಿದೆ, ಭಾಳ ಕಷ್ಟ ಅನ್ಸುತ್ತಲ್ಲಮ್ಮ.
ಭಾಳ ಕಷ್ಟ ಆಕತ್ರಿ ನಮಗೆ. ಇಲ್ಲಿ ಅಡ್ಡಾಡಿ ಕೆಲಸ ಮಾಡೋರ್ರಿ ನಾವು, ಮರೆಯೋಕೆ ಆಗೋದಿಲ್ಲ ರೀ. ನಾವು ದಿನ ಇಲ್ಲೇ ಬರೋದು.
ಮದುವೆಗೆ ಏನೋ ಪ್ಲ್ಯಾನ್ ಮಾಡಿದ್ರಿ?
ಮಾಡಿದ್ದೀವಿ ರೀ ಸರ್, ಮಾಡ್ಬೇಕಂಥೇಳಿ
ಏನು ಕಣ್ಣೆಗಿನ್ನೆ ನೋಡೋಕೆ ಸ್ಟಾರ್ಟ್ ಮಾಡಿದ್ರಿ?
ನೋಡಿದ್ದೀವಿ ರೀ, ಸ್ಟಾರ್ಟು ಮಾಡಿದ್ದೀವಿ ರೀ. ಮದ್ವೆನ ಮಾಡ್ಬೇಕಂತ ಈಗ ಒಂದು ಎರಡು ಮೂರು ತಿಂಗ್ಳದಾಗ ಮದ್ವೆ ಮಾಡ್ಬೇಕಂತ ವಿಚಾರ ಇತ್ತು ರೀ ನಮ್ಗೆ ಒಂದು.
ನಿಮ್ಮ ಮಗನಕ್ಕಿಂತ ಹೆಚ್ಚಿಗೆ ನೋಡ್ಕೊಂಡ್ರಿ ಅಂತ ಹೇಳಿದ್ರಿ.
ನೋಡ್ಕೊಂಡೇವ್ರಿ, ನಮ್ಮ ಮಗನಕ್ಕಿಂತ ಹೆಚ್ಚಿಗೆ ನಾ ನೋಡ್ಕೊಂಡೇವ್ರಿ. ಅವನು ನಮ್ಗೆ ತಾಯಿ, ಅವ್ರ ತಾಯಿಕ್ಕಿಂತ ಹೆಚ್ಚಿಗೆ ನಮ್ಗೆ ಕೊಡೋ ಇದು ಇತ್ತು ರೀ ಅವಂದು. ನನ್ನ ಮಕ್ಕಳು ಇನ್ನೂ ಒಂದು ಏನಾರು ಸಿಟ್ಟಿಗೆದ್ದಂದ್ರು ಅವ ನಾ ಬೇದ್ರೆ ಒಂದು ಬೇಸ್ಕೊಂಡು ಹೊಕ್ಕಿದ್ದ ರೀ. ಹೊಳ್ಳಿ ನನಗೆ ಯಾಕೆ ಅವ್ವ ಅಂತ ಒಂದು ಮಾತನ್ನು ಅಂತಿರಕ್ಕಿಲ್ಲ ರೀ.
ಅವ್ರ ತಂದೆ ತಾಯಿ ಯಾವಾಗ ತೀರ್ಕೊಂಡಾರೆ?
ಅವನು ಒಂದು ವರ್ಷ ನಾವು ಇದ್ದಾಗನ ತಂದೆ ತೀರ್ಕೊಂಡಾನ ರೀ. ತಾಯಿ ಸತ್ತ ಒಂದು ಹದಿನಾಲ್ಕು ವರ್ಷನ ಹದಿನೈದು ವರ್ಷ ಆತು ರೀ. ಮೊದ್ಲಿಂದನ ಅವ್ವ ಮಗ ಕೂಡ ಒಂದು ಐದಾರು ವರ್ಷ ನಮ್ಮ ಮನ್ಯಾಗ ಇದ್ದಾರೆ.
ಈಗ ನಿಮ್ಮ ಮಗನೂ ಇಲ್ಲೇ ಕಿಮ್ಸ್ನಾಗ ಕೆಲಸ ಮಾಡ್ತಾನೆ. ಈಗ ಇಲ್ಲಿ ಇಲ್ಲಿ ಬರೋದು ಹೋಗೋದು ಇರೋದೇ ನಿಮ್ಮದು. ಪಾಪ ಒಂಥರ ಇದು ನೋವಿನ ಸಂಗತಿ ಅಲ್ರಿ
ರೀ. ಅದು ಅಂದಾರಿ, ಅವ್ನು ಬಿಟ್ಟು ಇರಾಕಾಗೋದಿಲ್ಲ ಬೇ ಯವ್ವ, ನನಗೆ ಬೈತಿದ್ದಿ ಅವ್ಗೆ ಬೈತಿರಕ್ಕಿಲ್ಲ, ಅವ್ನ ಕೂಡ ಜಗಳ ಮಾಡ್ತಿರಕ್ಕಿಲ್ಲ ಬೇ ನೀನು ಅಂತಂದಾರಿ ಅವ.
ಮೇಡಮ್. ಹೇಳಿ, ಹೆಂಗಿದ್ರು ಶಂಕರ್ ಅವರು?
ಒಳ್ಳೆ ಹುಡುಗ ರೀ, ಒಳ್ಳೆ ಹುಡುಗ. ದಿನ ಆಂಟಿ ಏನು ಮಾಡಾತಿದ್ದಿ, ಸೀಲ್ ಹಾಕ್ಬಾ ಸೀಲ್ ಹಾಕ್ಬಾ ಅಂತಂತಿದ್ದ. ಆಗ ಹೋಗಿ ಅಲ್ಲೇ ಇತ್ತು ನೋಡಿ ಹಾಕೋ ಅಂತ ಹಂಗೆ ಆಸಾಡ್ತಿದ್ದೆ ರೀ ಅವ್ನಿಗೆ. ದಿನ ಅಂಟಿ ಅಂದ ಅಂಟಿಯರ ಅಂತ ಬಾಯ್ ಹತ್ತಿದ್ದಿಲ್ಲ. ಕ್ಯಾಜುಲಿಟಿಗೆ ನಾನು ಶಂಕರನ ಬರೋವಲ್ಲ ಶಂಕರ ಬರೋವಲ್ಲ ಅಂದೆ. ಅಯ್ಯ ಹಿಂಗೆ ಹಿಂಗೆ ಆಗೈತೆ ಅಂದ್ಕೂಡ್ಲೆ ನನಗೆ ಶಾಕ್ ಆಗಿಬಿಡ್ತು ರೀ. ನಾನು ನಿನ್ನೆ ಒಳ್ಳೆ ಹುಡುಗ ರೀ, ಒಳ್ಳೆ ಹುಡುಗ ರೀ.
ಕೋವಿಡ್ನಾಗೆಲ್ಲ ಭಾಳ ಒಳ್ಳೆ ಕೆಲಸ ಮಾಡಿ.
ಒಂದು ಒಂದು ಮಾತು ದುಷ್ಟ ಮಾತು ಮಾತಾಡ್ತಿದ್ದಿಲ್ಲ ಬಿಡ್ರಿ ಅವೇನು. ನನ್ನ ಸೀಲಕ್ಕೆ ಯಾಕೆ ಶಂಕರ್ ಬಂದೇ ಇಲ್ಲಲ್ಲ ಬಂದೇ ಇಲ್ಲ ಅಂದೆ. ಹಿಂಗೆ ಹಿಂಗೆ ಆಯ್ತು ಅಂದ್ಕೂಡ್ಲೆ ನನ್ನ ಮನಸ್ಸು ಶಾಕ್ ಆತು. ಮಂಜುಳಾನ ಮಗ ಹಿಂಗೆ ಹಿಂಗೆ ಅಂದ್ಕೂಡ್ಲೆ ನನಗೆ ಶಾಕ್ ಆತು. ಅವನ ಅಂತ ಗೊತ್ತಿದ್ದಿದ್ದಿಲ್ಲ. ಈಗ ನಾನು ನಿನ್ನೆ ಡ್ಯೂಟಿ ಮುಗಿಸ್ಕೊಂಡು ಮನೆಗೆ ಹೋದೆ. ಈಗ ನಾನು ನೋಡಿದೆ ವಾಟ್ಸಪ್ಪಲ್ಲಿ ಅಂದ್ಕೂಡ್ಲೆ ನಾನು ಚೀಲ ಕವರ್ ಚಲ್ಲದಕ್ಕೆ ಓಡಿ ಬಂದಿದ್ದೆ ನಾನು.
ಈಗ ಪರ್ಮನೆಂಟ್ ಪರ್ಮನೆಂಟ್ ಶಂಕರ್ ಏನು ಬರಲ್ಲ ಮೇಡಮ್, ಏನು ಅನ್ಸುತ್ತೆ ತಮಗೆ ಮೇಡಮ್?
ಏನಾತು ರೀ, ಕಷ್ಟ ಆಗತ್ತೆ ರೀ, ದುಃಖ. ಸಣ್ಣ ಮಗ ಅಲ್ರಿ, ಸಣ್ಣ ಮಗ ರೀ, ಸಣ್ಣ ಹುಡುಗ ರೀ ಅವನು. ಇನ್ನೂ ವಯಸ್ಸಿಲ್ಲ ಏನಿಲ್ಲ, ಭಾಳ ಹುಡುಗ, ಒಳ್ಳೆ ಹುಡುಗ ರೀ. ಒಂದು ಮಾತು ದುಷ್ಟ ಮಾತು ಅವ್ನ ಕ ಬಾಯಾಗ ಬರ್ತಿದ್ದಿಲ್ಲ ಬಿಡ್ರಿ ಅವ.
ಎಲ್ಲಾರ್ಗಿ ಅಷ್ಟು ರೆಸ್ಪೆಕ್ಟ್ ಕೊಟ್ಟ ಮಾತಾಡ್ತಿದ್ದಾರಿ ಅವ. ಸೀಟ್ ಅನ್ನೋದು ಒಟ್ಟ ಇರ್ಲಿಲ್ಲ
ಹಾಂ, ಸೀಲ್ ಹಾಕ್ಬಾ ಆಂಟಿ, ಆಂಟಿ ಎಲ್ಲಿದ್ದಿ, ಸೀಲ್ ಹಾಕ್ಬಾ, ನಾಷ್ಟ ಆತನು ಊಟ ಆತನು, ಅಂಟಿಯರ್ ಅಂತ ಬಾಯ್ ಎತ್ತಿದ್ದಿಲ್ಲ ರೀ.
ಆಂಟಿ ಅಕ್ಕ ಎಲ್ಲಾರ್ಗಿನೂ ಅಷ್ಟು ರೆಸ್ಪೆಕ್ಟ್ ಕೊಡ್ತಿದ್ದಾರೆ.
ಕ್ಯಾಜುಲಿಟಿ ಬಂದ ತಕ್ಷಣ ಅಂಟಿಯರ್ ಅಂತಿದ್ದ ಅವ. ಹಾಂ, ಸೀಲ್ ಬಾ ಹಾಕ್ಬಾ ಆಂಟಿ ಅಂತ ಹಸಾಡ್ತಿದ್ದೆ ಅವಾಗ. ಎಲ್ಲರೂ ಹಸಾಡ್ತಿದ್ರು ಅವ್ನಿಗೆ. ಹ್ಞೂ.
ಶಂಕರ್ ತುಂಬ ಒಳ್ಳೆಯ ಹುಡುಗ, ಕಿಮ್ಸ್ನಲ್ಲಿ ಕೆಲಸ ಮಾಡ್ತಿದ್ದ. ಇದೀಗ ಅದೇ ಕಿಮ್ಸ್ನಲ್ಲಿ ಅವನನ್ನು ಈ ಥರದ ಪರಿಸ್ಥಿತಿಯಲ್ಲಿ ನಾವು ನೋಡ್ತೀವಿ ಅಂತ ಅನ್ಕೊಂಡಿರಲ್ಲ ಅನ್ನತಕ್ಕಂಥದ್ದು ಈ ಅಲ್ಲಿರ್ತಕ್ಕಂತಹ ಸಂಬಂಧಿಕರ ಮಾತು. ಕ್ಯಾಮ್ರಾ ಪರ್ಸನ್ ಶಿವಾಜ್ ಜೊತೆ ಶಿವಕುಮಾರ್, ಟಿವಿ ನೈನ್, ಹುಬ್ಳಿ.